ಪಂಚಮಿ ಹಬ್ಬ ತೀರಿತೆ ಗೆಳತಿ ಯಾರಿಗೆ ಹೇಳಲಿ, ಪಂಚಮಿ ಹಬ್ಬ ತೀರಿತೆ ಗೆಳತಿ ಯಾರಿಗೆ ಹೇಳಲಿ. ವೈಯಾರಿಯಾಗಿ ಜೋಕಾಲಿ ಏರಿ, ವೈಯಾರಿಯಾಗಿ ಜೋಕಾಲಿ ಏರಿ, ಕೈ ಬೀಸಿ ಯಾರ ಕರೆಯಲಿ, ಕೈ ಬೀಸಿ ಯಾರ ಕರೆಯಲಿ. ಪಂಚಮಿ ಹಬ್ಬ ತೀರಿತೆ ಗೆಳತಿ ಯಾರಿಗೆ ಹೇಳಲಿ. ಕೊಬ್ಬರಿ ತಂಬಿಟ್ಟು ಒರಳಿಟ್ಟು ಮುಡುಪಿಟ್ಟು ನಾಗಪ್ಪಗೆ ಹಾಲು ಹೊಯ್ಯಲಿ, ಕೊಬ್ಬರಿ ತಂಬಿಟ್ಟು ಒರಳಿಟ್ಟು ಮುಡುಪಿಟ್ಟು ನಾಗಪ್ಪಗೆ ಹಾಲು ಹೊಯ್ಯಲಿ. ಅಣ್ಣನ ಪಾಲು ತಮ್ಮನ ಪಾಲು ಅತ್ತೆಯ ಪಾಲು ಮುತ್ತಾಗಲಿ, ಅಣ್ಣನ ಪಾಲು ತಮ್ಮನ ಪಾಲು ಅತ್ತೆಯ ಪಾಲು ಮುತ್ತಾಗಲಿ. ಓಹೋ ಓ ಪಂಚಮಿ ಹಬ್ಬ ತೀರಿತೆ ಗೆಳತಿ ಯಾರಿಗೆ ಹೇಳಲಿ. ಊರಿನ ಪಾಲು ದೇವರ ಪಾಲು ಗುರುವಿನ ಪಾಲು ಮನದಲ್ಲಿ, ಊರಿನ ಪಾಲು ದೇವರ ಪಾಲು ಗುರುವಿನ ಪಾಲು ಮನದಲ್ಲಿ. ಧರೆಯೋಳು ಶಿಶುನಾಳಧೀಶನ ಪಾಲು ಬಸವಣ್ಣನಿಗೆ ಮುಟ್ಟಲಿ, ಧರೆಯೋಳು ಶಿಶುನಾಳಧೀಶನ ಪಾಲು ಬಸವಣ್ಣನಿಗೆ ಮುಟ್ಟಲಿ. ಓಹೋ ಓ ಪಂಚಮಿ ಹಬ್ಬ ತೀರಿತೆ ಗೆಳತಿ ಯಾರಿಗೆ ಹೇಳಲಿ, ಪಂಚಮಿ ಹಬ್ಬ ತೀರಿತೆ ಗೆಳತಿ ಯಾರಿಗೆ ಹೇಳಲಿ. ವೈಯಾರಿಯಾಗಿ ಜೋಕಾಲಿ ಏರಿ, ವೈಯಾರಿಯಾಗಿ ಜೋಕಾಲಿ ಏರಿ, ಕೈ ಬೀಸಿ ಯಾರ ಕರೆಯಲಿ, ಕೈ ಬೀಸಿ ಯಾರ ಕರೆಯಲಿ.